Hey guys, welcome back to my YouTube channel ಅಂತ ಹೇಳ್ತಾ, ಜಸ್ಟಿನ್ ಅಂದರೆ ನಿನ್ನೆ ನೈಟ್ ಏನು KL Rahul ಅವರ ಇಂಟರ್ವ್ಯೂ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡದಲ್ಲಿ ನಿನ್ನೆ ಕಬಡ್ಡಿ ಮ್ಯಾಚ್ ಆದಮೇಲೆ ಇತ್ತು. ಅದೇ ರೀತಿಯಾಗಿ KL Rahul ಅವರು ಏನೇನೆಲ್ಲ ಹೇಳಿದ್ರು ಇಂಟರ್ವ್ಯೂನಲ್ಲಿ, ಅದೇ ರೀತಿಯಾಗಿ ಯಾವ್ದ್ಯಾವ್ದ್ರ ಬಗ್ಗೆ ಚರ್ಚೆ ಮಾಡಿದ್ರು, ಅದೇ ರೀತಿ ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ಗಳನ್ನೆಲ್ಲ ಮೊದಲಿಗೆ ಬಿಟ್ಟಿದ್ರು ಸ್ಟಾರ್ ಸ್ಪೋರ್ಟ್ಸ್ ಅವರು. ಅದೇ ರೀತಿಯಾಗಿ ನಾನು ನಿಮಗೆ ತಿಳಿಸಿದ್ದೇನೆ. ಅದೇ ರೀತಿಯಾಗಿ ಇವಾಗ KL Rahul ಅವ್ರಿಗೆ ಏನು ಇಂಟರ್ವ್ಯೂ ಮಾಡಿದ್ದು ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದವರು, ನಿನ್ನೆ ನೈಟ್ 10 ಗಂಟೆಗೆ ಪ್ರಸಾರವಾಗಿತ್ತು ಅದು ಪ್ರೀಮಿಯಮ್ ಆಗಿ. ಅದೇ ರೀತಿಯಾಗಿ ಯೂಟ್ಯೂಬ್ನಲ್ಲಿ ಏನೇನೆಲ್ಲ ಆಯಿತು, KL Rahul ಅವರ ಬಗ್ಗೆ ಏನೇನೆಲ್ಲ ಚರ್ಚೆ ಮಾಡಿದ್ರು, ಅದೇ ರೀತಿಯಾಗಿ KL Rahul ಅವರು ಏನೇನೆಲ್ಲ ಹೇಳಿದರು ಯಾವ್ಯಾವ ಟೀಮ್ ಬಗ್ಗೆ ಅಂತೆಲ್ಲ ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬಂದ್ಬಿಡೋಣ. KL Rahul ಅವರು ಏನೇನು ಹೇಳಿದ್ರು ಆ ಇಂಟರ್ವ್ಯೂನಲ್ಲಿ ಎಲ್ಲ ಡೀಟೇಲ್ಸ್ ಆಗಿ ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಮೊದಲಿಂದ ಅವರು KL Rahul ಅವರಿಗೆ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದವರು ಹೇಳ್ತಿದ್ದದ್ದು ಯಾವ ರೀತಿ ನೀವು ಈ ಬಾರಿ ಯಾಕೆ ಆಕ್ಷನ್ಗೆ ಹೋದ್ರು ಅಂತ ನಾನು ನಿಮ್ಗೆ ಮೊದಲಿಗೆ ತಿಳಿಸಿದ್ದೇನೆ. IPL ಆಕ್ಷನ್ಗೆ KL Rahul ಅವರು ಬಂದಿದ್ದ ರೀಸನ್ ಏನಂತ. ಅದೇ ರೀತಿಯಾಗಿ ಅವರು ಅದೇ ಹೇಳಿದರು, ಸೇಮ್ ಲಕ್ನೋ ಸೂಪರ್ ಜೈಂಟ್ಸನ್ನು ನಾನು ತೊರೆಯೋದಕ್ಕೆ ಇದೇ ಕಾರಣ, ಮೇನ್ ಆಗಿ ನಮ್ಮ ಇಂಡಿಯಾ ಟೀಮ್ T20 ಟೀಮಲ್ಲಿ ನಂಗೆ ಸ್ಥಾನ ಬೇಕು ಅಂತ ಹೇಳಿ ಲಕ್ನೋ ಸೂಪರ್ ಜೈಂಟ್ಸ್ನ ತೊರೆದು ನಾವು ಆಕ್ಷನ್ಗೆ ಬಂದಿದ್ದು ಅಂತ KL Rahul ಅವರು ಸ್ಪಷ್ಟವಾಗಿ ಹೇಳಿದರು. ಅದೇ ರೀತಿಯಾಗಿ ನಾನು ನಿಮಗೆ ಮೊದಲಿಗೆ ಹೇಳಿದ್ದೇನೆ. ಅದೇ ರೀತಿಯಾಗಿ KL Rahul ಅವರು ಮೇನ್ ಆಗಿ ನನ್ನ ಡ್ರೀಮ್ ಇರೋದು ಈ ಇಂಡಿಯಾ ಮೆನ್ಸ್ನ ಮೇನ್ ಟೀಮ್ಗೆ 2026 T20 world cup ಆಡಬೇಕು. ಅದೇ ರೀತಿಯಾಗಿ ನಾನು ಇಂಡಿಯಾ ಟೀಮಲ್ಲಿ T20 international ಆಟ ಆಡಬೇಕು, ಅದೇ ನನ್ನ ಮೇನ್ ಕಮ್ಬ್ಯಾಕ್ ಆಗಬೇಕು ಅಂತ KL Rahul ಅವರು ತಮ್ಮ ಅಂದರೆ ಆಸೆನ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. KL Rahul ಅವ್ರಿಗೆ ಮೇನ್ ಡ್ರೀಮ್ ಆಗಿ ಇವಾಗ T20 ಆಟ ಆಡಬೇಕು, ಇಂಟರ್ನ್ಯಾಷನಲ್ T20 ಮ್ಯಾಚಸ್ಗಳನ್ನು ಆಟ ಆಡಬೇಕು. ಅಂದರೆ ಇವರು ಇವಾಗ ಕಮ್ಬ್ಯಾಕ್ ಮಾಡದೇ ಇದ್ದ ಕಾರಣ ಇವಾಗ ಕಮ್ಬ್ಯಾಕ್ ಮಾಡಬೇಕು, IPLನಲ್ಲಿ ನಾವು ಪ್ರೂಫ್ ಮಾಡ್ಕೊಳ್ಬೇಕು ನಾ ಯಾವ ರೀತಿ ಪ್ಲೇಯರ್ ಅಂತ, ಅದೇ ರೀತಿಯಾಗಿ ಕಮ್ಬ್ಯಾಕ್ ಮಾಡಬೇಕು ನಾನು T20 ಇಂಟರ್ನ್ಯಾಷನಲ್ಗೆ ಅಂತ KL Rahul ಅವರು ಹೇಳಿದ್ದಾರೆ ಇಂಡಿಯಾದಲ್ಲೇ. ಅದೇ ರೀತಿ ಎರಡನೇದು ಏನಪ್ಪ ಅಂತ ಹೇಳಿದರೆ RCBಗೆ ಏನಾದರೂ ಈ ಬಾರಿ ಬರ್ತಾರಾ ಅಂತ ಇವರು KL Rahul ಅವರು ಸಾಕಷ್ಟು ಬಾರಿ ಹೇಳಿದ್ರು. ಎಲ್ಲ ವೆಬ್ಸೈಟ್ ಅದೇ ರೀತಿಯಲ್ಲಿ ಎಲ್ಲ ಕಡೆ ರೂಮರ್ಸ್ಗಳು ಅದೇ ರೀತಿ ಹರಿದಾಡ್ತಿತ್ತು, KL Rahul ಅವರು ಮೇನ್ ಆಗಿ ಬರಲೇಬೇಕು ಅಂತ RCBಗೆ. ಅದೇ ರೀತಿಯಾಗಿ KL Rahul ಅವರು ಕೂಡ ಅದೇ ಹೇಳಿದರು, ನಮ್ಗೆ RCB ಅದು ಇದು ಏನಲ್ಲ, ಯಾಕಂತ ಹೇಳಿದ್ರೆ ಹೋಮ್ ಟೀಮ್ ಯಾವುದೇ ಪ್ಲೇಯರ್ ಕೂಡ ಇಷ್ಟನೇ ಪಡ್ತಾನೆ ಅಂತ KL Rahul ಅವರು ಹೇಳಿದರು. ಅದೇ ರೀತಿಯಾಗಿ KL Rahul ಅವರು ಮೊದಲಿಗೆ ಹೇಳಿದ್ರು ಸಾಕಷ್ಟು ಬಾರಿ, RCB ಅಂತಲ್ಲ ಯಾವುದೇ ಟೀಮ್ ಅದು ನನ್ನ ಪರ್ಚೇಸ್ ಮಾಡೋದು ಕೂಡ ನಾ ಆ ಟೀಮ್ಗೆ ಬದ್ಧವಾಗಿರ್ತೇನೆ. ಅದೇ ರೀತಿ ಲಕ್ನೋ ಥರ ಆ ಕೋಚ್ ಹೇಳಿದ ಥರ ಯಾವ ಕೋಚಸ್ಗಳು ಹೇಳಲ್ಲ. ಅದೇ ರೀತಿಯಾಗಿ KL Rahul ಅವರು ಕೂಡ ಅದೇ ಹೇಳಿದರು. ನಾ ಇವಾಗಾದರೂ 2016ರಲ್ಲಿ RCB ಯಾವ ರೀತಿ ಸೋಲ್ತು ಆ ಫೈನಲ್ನ, ಅಂದರೆ ಸೀರೀಸ್ ಆಗಿ ಬಾಟಮ್ ಆಫ್ the table ಇದ್ದಂಥ ಟೀಮು 7 ಸತತ ಮ್ಯಾಚ್ಗಳನ್ನು ವಿನ್ ಹಾಕ್ಕೊಂಡು ಯಾವ ರೀತಿ ಸೆಮಿಫೈನಲಲ್ಲಿ ಆ ರೀತಿ ಮ್ಯಾಚ್ ವಿನ್ನಿಂಗ್ ಮಾಡಿಕೊಂಡು ಫೈನಲಲ್ಲಿ ಆ ರೀತಿ ಸ್ಟಾರ್ಟ್ನ ತೆಗೆದುಕೊಂಡು ಕೂಡ RCB ಯಾವ ರೀತಿ ಮುಗ್ಗರಿಸ್ತು, ಅಲ್ಲಿ ಒಂದು ಸಣ್ಣ ಸಣ್ಣ ತಪ್ಪಿನಿಂದ ಯಾವ ರೀತಿ RCB cup ಫೈನಲಲ್ಲಿ ಆ ರೀತಿ ಪರ್ಫಾರ್ಮೆನ್ಸ್ ಮಾಡಿದ್ರು, ಎಲ್ಲ ಟೀಮ್ ಎಫರ್ಟಿಂದ, ಅಂದರೆ ಎಲ್ಲ ಪ್ಲೇಯರ್ಸ್ಗಳ ಎಫರ್ಟಿಂದ ಯಾವ ರೀತಿ ನಮ್ಮ IPLನಲ್ಲಿ RCB ಹೋಗಿತ್ತು 2016ರಲ್ಲಿ. ಆ ಪೀಕ್ ಟೈಮಲ್ಲಿ ನಮ್ಮ RCB ಒಂದು ಕೈಯಿಂದ ಟ್ರೋಫಿ ಹೋಯ್ತಲ್ಲ, ಅದು ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಆ ಸೀಸನ್ ಥರ ಮತ್ತೆ RCBಗೆ ಯಾವುದೇ ಸೀಸನ್ ಬರಲ್ಲ ಅಂತ KL Rahul ಅವರು ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಇವರು ಕೂಡ ಇದ್ದರು ಆ ಸೀಸನ್ನಲ್ಲಿ, IPLನಲ್ಲಿ RCB ಪರವಾಗಿ ಇದ್ದು ನಮ್ಮ ಕನ್ನಡಿಗ ಕೂಡ. ವಿಕೆಟ್ ಕೀಪಿಂಗ್ ಅದೇ ರೀತಿಯಾಗಿ ನಂಬರ್ 4 ಅಥವಾ ಓಪನಿಂಗಲ್ಲಿ ಎಲ್ಲ ಸ್ಲಾಟಲ್ಲಿ ಬರುವಂಥ KL Rahul ಅವರು ಇದ್ದರು. ಆ ಸೀಸನ್ ಥರ IPLನಲ್ಲಿ ಯಾವುದೇ ಸೀಸನ್ ನಮ್ಮ RCBಗೆ ಬರಲ್ಲ ಅಂತ KL Rahul ಅವರು ಹೇಳಿದ್ದಾರೆ. ಅದೊಂಥರ ಬೆಸ್ಟ್ ಸೀಸನ್ ಆಗಿತ್ತಂತೆ RCBಗೆ ಕಪ್ ಗೆಲ್ಲೋಕೆ ಈಸಿ ಟೀಮ್ ಆಗಿತ್ತಂತೆ. ಅಂದರೆ ಎಲ್ಲ ಹೈ ಆನ್ ಕಾನ್ಫಿಡೆನ್ಸಲ್ಲಿ ಇರುವಂಥ ಪ್ಲೇಯರ್ಸ್ಗಳಿದ್ದರು. ವಿರಾಟ್ ಕೊಹ್ಲಿ, ಅದೇ ರೀತಿ ಕ್ರಿಸ್ ಗೇಲ್, ABD, ಅದೇ ರೀತಿ KL Watson ಎಲ್ಲ ಕೂಡ ಒಂಥರ ಫಾರ್ಮಲ್ಲಿರುವಂಥ ಪ್ಲೇಯರ್ಗಳಿದ್ದರು. ಅದಕ್ಕಾಗಿ ನಮ್ಮ RCB team ಈಸಿಯಾಗಿ ವಿನ್ ಆಗ್ತಿತ್ತು ಅಂತ KL Rahul ಅವರು ಹೇಳ್ತಿದ್ರು. ನೋಡೋಣ, KL Rahul ಅವರು ಆ 2016ರಲ್ಲೂ ಕೂಡ RCB ಸೋತದ ಬಗ್ಗೆ ಕೂಡ ಇಲ್ಲಿ ಎಕ್ಸ್ಪೆಕ್ಷನ್ ತೋರಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ KL Rahul ಅವರು. ಮತ್ತೊಂದೇನಂತ ಹೇಳಿದರೆ, RCB ಈ ಬಾರಿ ಅವ್ರನ್ನ ಟಾರ್ಗೆಟ್ ಮಾಡಿದರೆ ಆ ಟೀಮ್ಗೆ ಕರೆಕ್ಟ್ ಬದ್ಧವಾಗಿ ಆಟ ಆಡ್ತೇವೆ ಅಂತ ಕೂಡ ಅವ್ರಿಗೆ ಕ್ವಶನ್ಗಳು ಬಂದಿದ್ವು. ಅದನ್ನು ಕೂಡ KL Rahul ಅವರು ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ತಾನು ಹೋಮ್ ಬಾಯ್, ಅಂದರೆ RCBಯ ಗ್ರೌಂಡಲ್ಲೇ ಬೆಳೆದಂಥ ಹುಡುಗ, ಕನ್ನಡಿಗನಾಗಿರೋದ್ರಿಂದ ನನಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಹೋಮ್ ಟೀಮ್ಗೆ ಮತ್ತೆ ಕಮ್ಬ್ಯಾಕ್ ಮಾಡೋದು. ಮತ್ತು ಈ ಫ್ಯಾನ್ಸ್ಗಳಂತ ಇಂಥ ಫ್ಯಾನ್ಸ್ಗಳು ಇರೋದಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದಕ್ಕಾಗಿ ನಾನು RCB ಆಟ ಆಡಬೇಕು ಅಂತ ನನಗೆ ಇಚ್ಛೆ ಉಂಟು. ಅದಕ್ಕಾಗಿ ನಾನು ಈ ಬಾರಿ ಆಕ್ಷನ್ಗೆ ಬಂದಿದ್ದು. ಅದೇ ರೀತಿಯಾಗಿ ನೀವು ಬೇಕಾದ್ರೆ ಇಂಟರ್ವ್ಯೂ ಕೂಡ ನೋಡ್ಬೋದು, ಸ್ಟಾರ್ ಸ್ಪೋರ್ಟ್ಸ್ 1 ಕನ್ನಡದಲ್ಲಿ ನಿನ್ನೆ ಅಷ್ಟೇ ಬ್ರಾಡ್ಕಾಸ್ಟ್ ಮಾಡಿದ್ರು 10 ಗಂಟೆ ರಾತ್ರಿಗೆ. ಅದೇ ರೀತಿಯಾಗಿ KL Rahul ಅವರು ಈ ರೀತಿ ಹೇಳಿದ್ದಾರೆ, ನನಗೆ IPLನಲ್ಲಿ RCBಗೆ ಬರಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕಾಗಿ ನಾನು ಈ ಬಾರಿ ಕಮ್ಬ್ಯಾಕ್ ಕೂಡ ಮಾಡ್ತೇನೆ. ಯಾವ ಟೀಮ್ ಆದರೂ ಕೂಡ ಪರ್ಚೇಸ್ ಮಾಡಿದರೆ ಅದರಲ್ಲಿ ಮೇನಾಗಿ ನಮ್ಮ RCB ಏನಾದರೂ ಪರ್ಚೇಸ್ ಮಾಡಿದ್ರೆ ನನ್ನಂತ ಖುಷಿ ಪಡುವಂಥವ್ರು ಯಾರೂ ಇಲ್ಲ ಅಂತ KL Rahul ಅವರು ಹೇಳಿದ್ದಾರೆ. ನೋಡಿ, ನಮ್ಮ RCB management ಯಾವ ರೀತಿ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಸೈಡ್ ಹಾಕೊಂಡಿದೆ KL Rahul ಅವರು ಬರ್ತಾರೆ ಇಲ್ಲೋ ಅನ್ನೋದು ನೋಡಬೇಕಾಗಿದೆ. KL Rahul ಅವರಿಗೆ ಟಾರ್ಗೆಟ್ ಮಾಡುತ್ತಾ 100% ನನ್ನ ಪ್ರಕಾರ ಮಾಡುತ್ತೆ. KL Rahul ಅವರು ಈ ರೀತಿ ಎಲ್ಲ ಸಿಚುವೇಶನ್ ಕಂಡ್ರೆ KL Rahul ಅವ್ರನ್ನ ಟಾರ್ಗೆಟ್ ಮಾಡಿದರೆ ಉತ್ತಮ ಅಂತ ನನ್ನ ಪ್ರಕಾರನೂ ಅನ್ನಿಸ್ತಾ ಇದೆ. ಅದೇ ರೀತಿ KL Rahul ಅವರು ಕೂಡ ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಈಗ ಯಾವ ರೀತಿ ಫಾರ್ಮಲ್ ಇದ್ದರು, ಅದೇ ರೀತಿಯಾಗಿ ಈಗ ಯಾವ ರೀತಿ ಕಮ್ಬ್ಯಾಕ್ ಮಾಡ್ತೇವೆ, ಅದೇ ರೀತಿಯಾಗಿ ಇವಾಗ ಇಂಡಿಯಾ ಹಾಗೂ ಆಸ್ಟ್ರೇಲಿಯಾ ಕೂಡ ನಡೀತಾ ಇದೆ ಸೀರೀಸ್, ಅದು ಪರ್ತಲ್ಲಿ ನನ್ನ ಪ್ರಕಾರ ಆಸ್ಟ್ರೇಲಿಯಾದಲ್ಲಿ ನಡೀತಿದೆ. ಅಲ್ಲೂ ಕೂಡ ಒಳ್ಳೆ ಕಮ್ಬ್ಯಾಕ್ನ ಸೆಂಚುರಿಯನ್ನು ಕೂಡ ಹೊಡೆದಿದ್ದಾರೆ KL Rahul ಅವರು. ಎಲ್ಲ ಕಡೆಯಿಂದನೂ ಕೂಡ ಕಮ್ಬ್ಯಾಕ್ ಮಾಡ್ತೇವೆ ಅಂತ KL Rahul ಅವರು ಹೇಳಿದ್ದಾರೆ. ನೋಡೋಣ, ಏನು ಸದ್ಯದಲ್ಲೇ ಬಂತು, ಮತ್ತೊಂದು 10-12 ದಿನ, 10 ದಿನ ಏನೋ, 10 ದಿನನೂ ಇಲ್ಲ ಗೈಸ್, ಒಂದು ವಾರ ಅಷ್ಟೇ ಉಂಟು ಇದು IPLನ ಆಕ್ಷನ್ಗೆ. ನೋಡೋಣ ನಮ್ಮ RCB ಯಾರ್ಯಾರನ್ನ ಟಾರ್ಗೆಟ್ ಮಾಡ್ತಾರೆ. KL Rahul ಅವರು ಸಿಕ್ಕಾಪಟ್ಟೆ ಕನ್ನಡದಲ್ಲೂ ಕೂಡ ಮಾತಾಡಿದ್ದಾರೆ. ಎಲ್ಲವನ್ನ ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಕ್ರಿಕೆಟ್ ಹಾಗೂ ಎಲ್ಲ ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.